ವೈಟ್ ರೈಸು ಈಗ ಕುಕ್ಕರಲ್ಲಿ ಮಾಡಿ ತೆಗ್ದಿದ್ದೀನಿ. ತಿಂದ್ರೂ ಇನ್ನೂ ಕೈ ಹಿಡ್ಕೊಂಡು ಎಳಿತಾಳೆ ಬಿಡ ಆಗಲಿ ಅಂತ ಹೋಗೇನೆ. ಇವಾಗ ಹೋಗ್ತಿದ್ದೆ. ಇವಾಗ ನನ್ನ ಹತ್ರ ನಮ್ಮ ಪಾಪುಗಳ್ದು ಊಟ ಆಯಿತು. ಎರಡು ಫಿಶ್ ಐತೆ, ಅದನ್ನ ಇವಾಗ ಹಾಕ್ಬಿಡೋಣ. ಓಕೆ ಬನ್ನಿ. ಪಿಂಕಿ ಹೆಂಗೆ ನೋಡ್ತಿದ್ದೆ, ನೀರಲ್ಲೇನೋ ತೊಟ್ಟಿಕ್ತಿದ್ರೆ ಇವಳು ಕಂಡುಹಿಡಿಬೇಕು. ಏನು ಕಂಡುಹಿಡಿತಾಳೋ ಗೊತ್ತಿಲ್ಲ. ಪಿಂಕಿ, ಪಿಂಕಿ, ನೀನೇನಾ? ಯಾಕೆ ಹಂಗೆ ಓಡೋಗ್ತಿದ್ಯಾ ಅಲ್ಲಿ ರೋಡ್ಗೆ? ಹಾಂ, ತಿನ್ನೋದು ತಿನ್ಬಿಟ್ಟು ತಿನ್ಬಿಟ್ಟು ರೋಡಲ್ಲಿ ವಾಕಿಂಗಾ? ಅವು ನಾವಿದ್ರೆ ಸುಮ್ಮನೆ ಇರುತ್ತೆ, ಇಲ್ಲ ಅಂದರೆ ಹಾಂ ಬಾಯ್ ಹಾಕಿದ್ರೆ ಏನು ಮಾಡ್ತೀಯಾ? ಹ್ಞೂ, ಏನಮ್ಮ ಏನು ಮಾಡಲ್ಲ, ನಿನಗೆ ಗೊತ್ತು ಅಲ್ವಾ? ಹ್ಞೂ ಅಂತೆ, ಹ್ಞೂ ಅಲ್ಲಿ ಸಾಕು ಸುಮ್ಮನಿರು. ಊಟಕ್ಕೆ ಬಿಸ್ಕೆಟ್ ಬೇಕು ಅಲ್ವಾ ನಿನಗೆ? ಹಾಂ, ಬಿಸ್ಕೆಟು. ಚಿಕ್ಕ ಪಾಪು ಅಂದ್ಬಿಟ್ಟು ಇಷ್ಟೊಂದು ಮಾಡ್ತಿದ್ಯಾ ನೀನು? ಹಾಂ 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 ನೋಡಿ, ಇಲ್ಲೇ ಬಂದು ಕೂತ್ಕೊಂಡು ತಿರ್ಗಾ. ಅಲ್ಲೇ ಬಾ, ಬಾ ಬಾ, ನಡಿ ನಡಿ ಅಲ್ಲಿ. ಹ್ಞೂ ಬಾ. ಸ್ವಲ್ಪ ಹಾಲಿತ್ತು ಹಾಕಿದ್ದೀನಿ. ನಡಿಯೇ. ಫುಲ್ಲು ಬಿಸಿ ಇದೆ ಫ್ರೆಂಡ್ಸ್, ಅದಕ್ಕೆ ಕೈಯಲ್ಲೇ ಕೈಯಲ್ಲಿ ಹಾಕ್ತಿಲ್ಲ, ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ರಿ ಅವರಿಬ್ರು ಹೆಂಗೆ ನೋಡ್ತವ್ರೆ. BROWNY ಅಲ್ಲಿಂದನೇ ವಾಸನೆ ಹೇಳ್ಕೊಂತವಳೆ. ಪಿಂಕಿ ಆಚೆ ಹೋಗ್ಬೇಕಂತೆ, ಬಿಡು ನನ್ನ ವಾಕಿಂಗ್ ಹೋಗ್ಬೇಕು ನಾನು ಅಂತದು. ಫುಲ್ಲು ಬಿಸಿ ಐತೆ. ಹಂಗೆ ನೋಡ್ಬೋದು, ಹೋಗಿ ಹೋಗ್ತೈತೆ ಇನ್ನು. ಪರವಾಗಿಲ್ಲ, ಈಗ ಹಾಕೋಣ. ಈಗ ಒಬ್ಬಳೇ ಮಾಡ್ತಿರೋದು ನೋಡಿ. ಅವರಿಬ್ರು ಬಂದರು. ಅಮ್ಮ ಇತ್ತು, ಅದೆಲ್ಲೋಗಿತ್ತು. ಹ್ಞೂ, ಇತ್ತು ಸುಂದರ, ಅದು ಬರೋದೇ ಇಲ್ಲ. ಬಾಯಲ್ಲಿ ಮಾತಾಡ್ತಾರೆ, ಆಚೆ ಬತ್ತಿಯಲ್ಲೇ. ಆಟ ಆಡ್ಬೇಕಂತೆ ಆಟ. ಅವರಮ್ಮ ಬಂದರು, ಅವನು ಬರ್ತಾನೆ ನೋಡಿ ಅಲ್ಲೆಲ್ಲಿ. ಅವನೇ ಸುಂದರ. ನಂಗೆ ಕರ್ಕಿನೇ ಮಿಸ್ ಆಗೈತಲ್ಲ. ಇಲ್ಲಿ ಬಂದ್ರಾ ಎಲ್ಲರೂ ಸೇರಿಸಿ ಎಂಟ್ರಿ.
ಸ್ವಲ್ಪ ಬಿಸಿ ಇತ್ತಲ್ಲ ಅನ್ನ, ಅದಕ್ಕೆ ತಿನ್ನೋದು ಬೇಡ ಅಂತ ನೋಡ್ತಾವ್ರೆ. ನೋಡ್ರಿ ಇಲ್ಲಿ ಹಿಂಗೆ ಮಾಡ್ತೈತೆ. ತಿನ್ನೋದು ತಿಂದ್ರೂ ಇನ್ನೂ ಕೈ ಹಿಡ್ಕೊಂಡು ಎಳಿತಾಳೆ. ಬಿಡ ಸಾಕು ಸುಮ್ಮನೆ. ಇವಳ್ದೇನು ಸೌಂಡ್ ಇಲ್ಲ, ಸೈಲೆಂಟಾಗಿ ಮಲ್ಗೊಳೆ. ಇದ್ರದ್ದೇ ಸೌಂಡು ಇದೆ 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 ಇದೆ. ಲೇಡಿ ಡಾನ್ ನಮ್ಮ ಮನೆಗೆ. ನಮ್ಮ ಆಚೆ ರೋಡಿ ಬೇಬಿ ಹೆಂಗೆ ನಿಂತೈತೆ ನೋಡ್ಕೊಂಡು ನಿಂತೈತೆ. ಓಕೆ, ತಿನ್ನಿ ತಿಂದೆ ಆಗೋಯ್ತಲ್ಲೇ ಅವ್ರದ್ದು, ನೀನೇನೇ ಮಾಡ್ತಿದ್ಯಾ ಅಂತೆಲ್ಲ ತಿಂದೆ ಆಗೋಯ್ತು ಹೋದೆ. ಅದೊಂದು ಅದೊಂದು ಯಾಕೆ ಹಂಗೆ ಕೂತವ ಗೊತ್ತಿಲ್ಲ ಅವೆರಡು. ಯಾರೋ ಬಂದರು, ಹೋಗ್ರಿ ಹೋಗ್ರಿ ಹೋಗ್ರಿ. ಇನ್ನು ಎಷ್ಟಿದೆ ಬಿಲ್ಗಿದು ಮತ್ತು ಯಾರ್ದು ಒಂದು ಆ ಕಡೆ ಹೋದ್ನಲ್ಲ ಸುಂದರ ಒಂದು ಇವಳು ತಿನ್ನಂಗವಳೆಲ್ಲ.